ವಸತಿ ಶಾಲೆಯ ಶಿಕ್ಷಕರ ಮುಷ್ಕರ ನೆನ್ನೆ ಮನೆಯ ಮುಷ್ಕರ ಅಲ್ಲ ಭಾಳ ವರ್ಷದ ಬೇಡಿಕೆ ಇದೆ ಈ ಬೇಡಿಕೆ ಸಂಪೂರ್ಣವಾಗಿ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆ ಇದು ಸರ್ಕಾರ ಈಗಾಗಲೇ ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿಗಳಿರ್ಬೋದು ಅಧಿಕಾರದಲ್ಲಿರ್ತಕ್ಕಂಥ ಶಾಸಕರಿರ್ಬೋದು ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಶಾಸಕರು ಈ ಹಿಂದೆಯೂ ಕೂಡ ಆಡಳಿತ ಈಗೇನು ಆಡಳಿತ ಪಕ್ಷದಲ್ಲಿದ್ದಾರೆ ಆ ಶಾಸಕರು ಮಂತ್ರಿಗಳು ಈ ರೀತಿಯ ಒಂದು ಮುಷ್ಕರ ನಡೆದಾಗ ಆ ಮುಷ್ಕರದಲ್ಲಿ ಅವರೇ ಸ್ವತಃ ಭಾಗವಹಿಸಿದ್ರು ವಿರೋಧ ಪಕ್ಷದಲ್ಲಿದ್ದಾಗ ಭಾಗವಹಿಸಿ ನಿಮ್ಮ ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಅಂತ ಕೂಡ ಹೇಳಿದ್ರು ಏನು ಮ ಖರ್ಗೆ ಅವರು ಮಂತ್ರಿ ಇರ್ಬೋದು ಬೇರೆಯವರು ಮಂತ್ರಿಗಳು ಇರ್ಬೋದು ಎಲ್ಲರೂ ಇವಾಗ ಅವರ ಅಧಿಕಾರದಲ್ಲಿದ್ದಾರಲ್ಲ ಆಗ ಆಗ ನೀವು ಮಸಲೆ ಕಣ್ಣೀರು ಹಾಕಿದ್ರಲ್ಲ ಈಗ ಕಾಣ್ತಾ ಇಲ್ವಾ ಅಂತ ನನ್ನದು ಪ್ರಶ್ನೆ ಇದೆ ಇದರಲ್ಲಿ ಏನು ಕೇಳಿದ್ದಾರೆ ಅವರು ಪಿಂಚಣಿ ಕೇಳಿದ್ದಾರೆ ಆರೋಗ್ಯ ಸಂಜೀವನಿ ಕೇಳಿದ್ದಾರೆ ನಮ್ಮನ್ನು ಒಂದು ಡೈರೆಕ್ಟರೇಟ್ ಆಫೀಸ್ ಅಂತ ಮಾಡಿದ್ದ ಪ್ರೈಮರಿ ಎಜುಕೇಷನಲ್ಲಿ ಅಲ್ಲಿ ಡೈರೆಕ್ಟರೇಟ್ ಇದೆ ಜೊತೆಯಲ್ಲಿ ಪ್ರೌಢ ಶಿಕ್ಷಣಕ್ಕಿದೆ ಜೊತೆಯಲ್ಲಿ ಉನ್ನತ ಶಿಕ್ಷಣಕ್ಕಿದೆ ಆ ರೀತಿ ನಮ್ಮನ್ನು ಒಂದು ಕನ್ಸಿಡರ್ ಮಾಡಿ ಒಂದು ಸರ್ಕಾರಿ ನೌಕರರು ಅಂತ ಕನ್ಸಿಡರ್ ಮಾಡಿ ಅಂತ ಹೇಳಿದ್ದಾರೆ ಕ್ವಾಲಿಟಿ ಆಫ್ ಎಜುಕೇಶನ್ ಕೂಡ ಇವ್ರು ಯಾರು ಕೂಡ ಹಿಂದೆ ಬಿದ್ದಿಲ್ಲ ಹಂಡ್ರೆಡ್ ಪರ್ಸೆಂಟ್ ಎಜುಕೇಶನ್ ನಮ್ಮ ಮಕ್ಕಳಿಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ಅನ್ನು ಕೊಟ್ಟಿದ್ದಾರೆ ವಸತಿ ಶಾಲೆ ಶಿಕ್ಷಕ ಬರ್ತಕ್ಕಂಥ ಮಕ್ಕಳೆಲ್ಲ ಯಾರು ಎಲ್ಲ ಈ ನಾಡಿನ ಹಳ್ಳಿಗಾಡಿನ ಮಕ್ಕಳು ವಿಶೇಷವಾಗಿ ಬಹಳಷ್ಟು ಜನ ಹೆಣ್ಣು ಮಕ್ಕಳಿದ್ದಾರೆ ಹಳ್ಳಿಗಾಡಿನ ಮಕ್ಕಳಿದ್ದಾರೆ ಅವರೆಲ್ಲರೂ ಕೂಡ ಅಂತ ಏನು ಆರ್ಥಿಕವಾಗಿ ಬಹಳ ಸದೃಢವಾಗಿರ್ತಕ್ಕಂಥ ಕುಟುಂಬದಿಂದ ಬಂದವರು ಯಾರು ಕೂಡ ವಸತಿ ಶಾಲೆಯಲ್ಲಿ ಕಲಿತಾ ಇಲ್ಲ ಮಕ್ಕಳು ಅವರ ಒಂದು ಶಿಕ್ಷಣಕ್ಕೆ ಎಲ್ಲೂ ಕೂಡ ಕುಂಠಿತ ಆಗಬಾರ್ದು ಅಂತೇಳಿ ಇವತ್ತು ನಮ್ಮ ಶಿಕ್ಷಕರು ಇವತ್ತು ಶಾಲೆನಲ್ಲಿ ಮೋರ್ ದನ್ ಫಿಫ್ಟಿ ಪರ್ಸೆಂಟ್ ಶಿಕ್ಷಕರನ್ನ ಶಾಲೆಯಲ್ಲೇ ಬಿಟ್ಟು ಬಂದಿದ್ದಾರೆ ಶಾಲೆನಲ್ಲಿ ಬಿಟ್ಟು ಎಜುಕೇಶನ್ ತೊಂದರೆ ಆಗಬಾರ್ದು ಅಂತ ಈ ನಾಳೆ ಬೆಳಗ್ಗೆ ಇದೇ ರೀತಿ ಮುಂದುವರೆದ್ರೆ ಆ ಐವತ್ತು ಪರ್ಸೆಂಟ್ ಕೂಡ ಇಲ್ಲಿ ಬಂದು ಕೂಡ್ತಾರೆ ಅದಕ್ಕೆ ಸರ್ಕಾರ ಕೂಡಲೇ ಕಣ್ಣು ಕರೆದು ಈಗಾಗಲೇ ಏನು ಅವ್ರ ಬೇಡಿಕೆಗಳು ಇಟ್ಟಿದ್ದಾರೆ ಆ ನಾಯಿಯುತವರ ಬೇಡಿಕೆಗಳನ್ನು ಮಣಿವಣ್ಣನವರು ಎಲ್ಲ ವಿಷಯ ಗೊತ್ತಿದೆ ಸರ್ಕಾರಕ್ಕೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಬಾರ್ದು ಸರ್ಕಾರಕ್ಕೆ ಈ ರೀತಿ ಮಾಡಿ ಈ ರೀತಿ ಆಗ್ತದೆ ಒಳ್ಳೇದಾಗ್ತದೆ ಅನ್ನೋ ವಿಚಾರವನ್ನು ತಿಳಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ವಿಚಾರಗಳನ್ನು ಅರಿತವರಾಗಿದ್ದಾರೆ ಬಹಳ ನುಡಿತ ಹದಿನಾರು ಹದಿನೇಳು ಬಡ್ಜೆಟನ್ನು ಕೊಟ್ಟಂಥ ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ ಈ ಕೇಳ್ತಕ್ಕಂಥ ಈ ಬೇಡಿಕೆ ಯಾವುದೇ ಆರ್ಥಿಕ ಆರ್ಥಿಕ ವಿಚಾರದಲ್ಲಿ ತೊಂದರೆ ಆಗದಂಥ ಬೇಡಿಕೆಗಳಿದ್ದಾವೆ ಅದು ಡೈರೆಕ್ಟರೇಟ್ ಇಲಾಖೆಗೆ ಸೇರಿಸ್ತಕ್ಕಂಥದ್ದು ಅಷ್ಟು ಮಾಡಿಕೊಟ್ರೆ ಬಹಳ ಒಳ್ಳೇದಾಗ್ತದೆ ಅಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಉಪ ಮುಖ್ಯಮಂತ್ರಿಗಳಲ್ಲಿ ಸಂಬಂಧಪಟ್ಟಂತ ಸಚಿವರಲ್ಲಿ ನಾನು ಶಾಸಕನಾಗಿ ವಿನಂತಿ ಮಾಡ್ತೇನೆ ಶಿಕ್ಷಕರು ನಾವು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಬೆಂಗಳೂರು ಇದರ ಅಡಿನಲ್ಲಿ ನಡೆತಕ್ಕಂತಹ ಎಲ್ಲಾ ಮುರಾವಿ ಶಾಲೆಯ ಶಿಕ್ಷಕರು ಮತ್ತೆ ಎಲ್ಲ ಬೋಧಕೇತರ ಸಿಬ್ಬಂದಿ ವರ್ಗದವರು ಎಲ್ಲರೂ ಸಹ ನಾವು ರಾಜ್ಯಾದ್ಯಂತ ನಮ್ಮ ರಾಜ್ಯ ಸಂಘದ ಅಧ್ಯಕ್ಷರ ಆದೇಶದ ಮೇರೆಯಾಗಿ ನಾವು ಇವತ್ತು ಪ್ರತಿ ಜಿಲ್ಲೆಯಲ್ಲೂ ಸಹ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ ಈಗಾಗಲೇ ನಾವು ಪ್ರೆಸ್ ಮೀಟಲ್ಲೆಲ್ಲ ತಿಳಿಸಿದ ಹಾಗೆ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟರಿಂದ ಅನ್ನು ಹಮ್ಮಿಕೊಂಡಿದ್ವಿ ಫ್ರೀಡಮ್ ಪಾರ್ಕಲ್ಲಿ ಮಾಡಿದ್ವಿ ಅದರ ನಂತರ ಇಪ್ಪತ್ತೊಂಬತ್ತು ಮೂವತ್ತಕ್ಕೆ ಶಾಲೆಯಲ್ಲಿ ಅನಿರ್ದಿಷ್ಟಾವಧಿ ಒಂದು ಹೋರಾಟವನ್ನು ಮಾಡಿದ್ವಿ ನಾವು ಅದರ ನಂತರ ನಾವು ಮೂವತ್ತೊಂದನೇ ತಾರೀಕು ನಾವು ಇಲ್ಲಿ ಜಿಲ್ಲಾ ಕೇಬಲ್ ಹಿಂದ ಜಿಲ್ಲಾಧಿಕಾರಿಗಳಿಗೆ ಒಂದು ಮೆಮೊರೆಂಡಮ್ ಅನ್ನು ನಾವು ಕೊಟ್ವಿ ನಾವೆಲ್ಲ ನಮ್ಮ ಮಾನ್ಯ ನೈಋತ್ಯ ಕ್ಷೇತ್ರದ ಶಿಕ್ಷಕರ ಕ್ಷೇತ್ರದ ಶಾಸಕರಾದ ಮಾನ್ಯ ಶ್ರೀ ಎಸ್ ಎಲ್ ಭೋಜಗೌಡ ಸರ್ ಅವರ ಜೊತೆಗೆ ಜೊತೆಗೂಡಿ ನಾವೆಲ್ಲ ಮನವಿಯನ್ನು ಕೊಟ್ಟಿದ್ವಿ ಆದರೂ ಸಹ ಸರ್ಕಾರಕ್ಕೆ ನಮ್ಮ ಕೂಗು ಇನ್ನೂ ಸಹ ಮುಟ್ಟದೆಯುತ್ತ ಕಾರಣದಿಂದಾಗಿ ಅದರ ಮುಂದುವರೆದ ಭಾಗವಾಗಿ ಇವತ್ತು ನಾವು ಆ ಪುನಃ ನಾವು ಈ ಹೋರಾಟವನ್ನು ಆಜಾಪ ಸಾವೃತ್ತದಲ್ಲಿ ಜಿಲ್ಲೆಯ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರು ಎಲ್ಲರೂ ಸಹ ಕೂತು ನಾವು ಇಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀವಿ ನಮ್ಮ ಮನವಿ ಇವಾಗ ಸರ್ಕಾರಕ್ಕೆ ಮುಟ್ಟುತ್ತೆ ನಮ್ಮ ನಮ್ಮ ಹಕ್ಕುಗಳು ನಮಗೆ ಲಭಿಸುತ್ತೆ ಅನ್ನೋ ನಂಬಿಕೆಯಿಂದಲೇ ನಾವು ಇವತ್ತು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ ಆ ಇದಕ್ಕೆ ಮಾಧ್ಯಮ ಮಿತ್ರರು ಎಲ್ಲ ಸಾರ್ವಜನಿಕರು ಸಹ ನಮ್ಗೆ ಸಹಕಾರವನ್ನ ನೀಡ್ತಾ ಇದ್ದೀರಾ ಇನ್ನೂ ಸಹ ನೀಡಬೇಕು ಅಂತೇಳಿ ಕೇಳ್ಕೊಳ್ತೀನಿ ಮುಖಾಂತರವಾಗಿ ಸೊ ಇದು ನಾವು ಮೂರು ದಿವಸ ಇಟ್ಕೊಂಡು ಸರ್ ಇವತ್ತು ನಾಳೆ ನಾಡಿದ್ದು ಮೂರು ದಿವಸ ಎರಡು ಮೂರು ನಾಲ್ಕು ತಾರೀಖವರೆಗೂ ನಾವು ಹೋರಾಟವನ್ನ ಮಾಡ್ತಾ ಇದೀವಿ ಇದು ನಾವು ನಾಲ್ಕನೇ ದಿವಸ ನಾಲ್ಕನೇ ತಾರೀಕು ನಂತರ ಮತ್ತೆ ಅಲ್ಲಿವರೆಗೂ ನಮ್ಗೆ ಯಾವ ಬೇಡಿಕೆಗಳು ಈಡೇರಿನಲ್ಲಿ ಇದ್ದಂತಹ ಪಕ್ಷದಲ್ಲಿ ನಾವು ಮತ್ತೆ ಪುನಃ ಉಗ್ರವಾದ ಹೋರಾಟವನ್ನ ಮಾಡ್ಲಿಕ್ಕೆ ಮಾಡಬೇಕು ಅಂತೇಳಿ ನಮ್ಮ ರಾಜ್ಯ ಪದಾಧಿಕಾರಿಗಳು ಅಧ್ಯಕ್ಷರು ಎಲ್ಲರೂ ನಮ್ಗೆ ಸೂಚನೆ ಅವರ ಸೂಚನೆ ಅಂತ ನಾವು ಮುಂದುವರಿತಾ ಹೋಗ್ತೀವಿ ಆ ಈ ಮೂರು ದಿವಸಕ್ಕೆ ಈ ಸೂಚನೆಯನ್ನು ಕೊಟ್ಟಿದ್ದಾರೆ ಅವರು ಇಲ್ಲಿ ಜಿಲ್ಲಾ ಜಿಲ್ಲಾಂತದಲ್ಲಿ ಹೋರಾಟವನ್ನ ಮಾಡ್ಲಿಕ್ಕೆ ಆ ಸೂಚನೆಯಂತೆ ನಾವು ಇವತ್ತು ಆ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ ಸರ್ ನೋಡಿ ಇದು ವರ್ಷ ಹೋರಾಟ ನಿರ್ದೇಶನಾಲಯ ಆಗುತ್ತೆ ಅಂತೇಳಿ ನಾಲ್ಕು ಐದು ಸತಿ ಆರ್ಥಿಕ ಇಲಾಖೆಗೆ ಫೈಲ್ ಹೋಗಿ ವಾಪಸ್ ಬಂದಿದೆ ನಾವು ಪ್ರೀತಿ ವಿಶ್ವಾಸದಿಂದ ಸಹನೆಯಿಂದ ಬರೀ ಮನವಿ ಕೊಟ್ಟು ಕೇಳಿದ್ವಿ ಯಾವತ್ತು ಸ್ಟ್ರೈಕ್ ಮಾಡಿರಲಿಲ್ಲ ನಮ್ಮ ನಮಗೂ ಏಜ್ ಆಗ್ತಾ ಬಂತು ಈಗ ಈಗ ಬೇಡಿಕೆಗಳು ಈಡೇರಲೇಬೇಕು ಈಡೇರುವ ತಂಗ ನಾವು ಸ್ಟ್ರೈಕ್ ಮಾಡೇ ಮಾಡ್ತೀವಿ ತಡೆ ಆಗ್ತಾ ಇರೋದಕ್ಕೆ ಆರ್ಥಿಕ ಇಲಾಖೆ ಕಾರಣ ಆರ್ಥಿಕ ಇಲಾಖೆಗೆ ಹೋಗುತ್ತಾ ಫೈಲು ವಾಪಸ್ ಬರ್ತಾ ಇದೆ ನಿರ್ದೇಶನಾಲಯ ಎಲ್ಲಾ ಸೋಲು ಸರ್ಕಾರಕ್ಕೆ ಗೊತ್ತಿದೆ ಹೆಂಗ್ ಮಾಡ್ಬೇಕು ಅಂತ ಆದ್ರೂ ಮಾಡ್ತಾ ಇಲ್ಲ ದಯವಿಟ್ಟು ಈ ಸತಿ ಸರ್ಕಾರ ನಮಗೆ ಮಾಡ್ಕೊಡ್ಬೇಕು ಅಂತ ನಮ್ಮ ಎಲ್ಲಾ ನೌಕರರ ಪರವಾಗಿ ಕೇಳ್ಕೊಂತದಾಗಲೇಬೇಕು ಸರ್ ಈ ಸರ್ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ